ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣೀಕರ್ತರು. ಬಹಳ ವಿಶೇಷವಾಗಿ ಮಹಾತ್ಮ ಗಾಂಧಿಯರ ಕಾಲದಲ್ಲಿ ಬೆಳಗಾವಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಅಧಿವೇಶನ ನಡೆಯಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳು ಆ ಅಧಿವೇಶನ ಬೆಳಗಾವಿ ನಡೆದಂತ ದಿನದಿಂದ ಇವಾಗ ಯುವ ಜನವರಿವರೆಗೆ ನೂರು ವರ್ಷಗಳ ಕಳೆದಿದೆ. ಆ ಅಧಿವೇಶನದಲ್ಲಿ ಸಾಕಷ್ಟು ದೊಡ್ಡ ವ್ಯಕ್ತಿಗಳು ಭಾಗವಹಿಸುತ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು, ಅದೇ ರೀತಿ ವಲ್ಲಭಾಯ್ ಪಟೇಲ್, ಮೋತಿಲಾಲ್ ನೆಹರು, ಇಂಥ ಅನೇಕ ಮುಖಂಡರುಗಳು ಹಮ್ಮಿಕೊಂಡ ಇತಿಹಾಸ ಬೆಳಗಾವಿ ಅಧಿವೇಶನ ಇತ್ತು. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ನಮ್ಮ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆ ನೆನಪನ್ನ ಸದಾ ಈ ಕರ್ನಾಟಕ ಉಳಿಸಿಕೊಂಡು ಹೋಗ್ಬೇಕನ್ನೋ ದೃಷ್ಟಿಯಿಂದ ಮುಂದಿನ ಯುವ ಪೀಳಿಗೆಗೆ ಬೆಳಗಾವಿ ಅಧಿವೇಶವನ್ನ ನೆನಪಿಸ್ತಕ್ಕಂಥ ಕೆಲಸಕ್ಕೆ ಬೆಳಗಾವಿಯಲ್ಲಿ ಜನವರಿಯಲ್ಲಿ ಅಧಿವೇಶನ ಮಾಡಿದ್ರು. ಅವತ್ತು ಗಾಂಧಿ ಭಾರತ ಅನ್ನುವ ಹೆಸರಲ್ಲಿ ಇಡೀ ರಾಜ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಕಾರ್ಯಾಗಾರವನ್ನು ಮಾಡಬೇಕನ್ನುವ ದೃಷ್ಟಿಕೋನದಲ್ಲಿ ಇವತ್ತು ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಎನ್ನುವ ಹೆಸರಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. ಬಹಳ ವಿಶೇಷವಾಗಿ ನಮ್ಮ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅನೇಕ ಕಾರ್ಯಕ್ರಮವನ್ನು ಹಾಕೊಂಡು ಬಂದಿದ್ದರು. ಹೋದ ಸಲ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ರು, ಇದು ಸುಳ್ಳು, ಐದು ಗ್ಯಾರಂಟಿ ಬರುವುದಿಲ್ಲ, ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ನ್ಯಾಯವನ್ನು ತಮಗೆ ಕೊಡುವುದಿಲ್ಲ, ಇದು ಪ್ರಚಾರಕ್ಕೆ ಮಾತ್ರ ಅನ್ನುವ ಸುಳ್ಳು ಹೇಳಿಕೆಯನ್ನು ಹೇಳಿ ನಮ್ಮ ಜಿಲ್ಲೆಯ ಎಲ್ಲ ಎರಡು ಜಿಲ್ಲೆಯ ನಮ್ಮ ಜಿಲ್ಲೆಯ ಐದು ಜನರ ಸೋಲು ಆಗುವಂತಾಯ್ತು. ಮಂಗಳೂರಲ್ಲೂ ಖಾದರ್ ಅವರು ಮತ್ತೆ ಪುತ್ತೂರಲ್ಲಿ ಒಂದು ಗೆಲ್ಲುವಂತಾಯ್ತು. ಇದಕ್ಕೆ ಅವರ ಸುಳ್ಳಿನ ಕತೆ, ಅವರು ಮಾಡಿರ್ತಕ್ಕಂಥ ಸುಳ್ಳು ಹೇಳಿ ಜನರನ್ನು ತಪ್ಪು ದಾರಿಗೆ ತಕೊಂಡು ಹೋಗೋದ್ರಿಂದ ನಾವು ಕೆಲಸ ಮಾಡಿಯೂ ಸಹ ವಿಧಾನಸಭಾ ಚುನಾವಣೆ ಸೋತಿದ್ದೇವೆ. ನಿಮ್ಗೆ ಗೊತ್ತಿದೆ ಈ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಿದ್ದೆವು ಅಂತ. ಬಹುಶಃ ಈ ಕ್ಷೇತ್ರದ ಬಿ ಒ ಕಚೇರಿ ನಾವು ಕಾಲಾಗಿದೆ, ತಹಸೀಲ್ದಾರ್ ಕಚೇರಿ ನಮ್ಮ ಕಾಲಾಗಿದೆ, ಮಿನಿ ವಿಧಾನಸೌಧ ನಮ್ಮ ಕಾಲಾಗಿದೆ, ಇಡೀ ಡ್ಯಾಮ್ಗಳು ನಮ್ಮ ಕಾಲಾಗಿದೆ, ಸೇತುವೆಗಳು ನಮ್ಮ ಕಾಲಾಗಿದೆ, ಬಂದರುಗಳು ನಮ್ಮ ಕಾಲಾಗಿದೆ, ಕೆ ಬಿ ಸಬ್ ಡಿವಿಷನ್ ನಮ್ಮ ಕಾಲಾಗಿದೆ, ಬಿ ಒ ಆಫೀಸ್ ನಮ್ಮ ಕಾಲಾಗಿದೆ, K S R C depot ಆಗಿದೆ. ಇದೆಲ್ಲ ಅಭಿವೃದ್ಧಿ ಕೆಲಸ ಆದರೂ ಸಹ ಜನ ನಮ್ಮನ್ನ ಓಟನ್ನ ಹಾಕೋದನ್ನು ಬಿಟ್ಟು ಅವರು ಸುಳ್ಳು ಹೇಳಿದ್ರೆ ಜನ ಓಟ್ ಕೊಟ್ಟರು. ನಮ್ಮ ಸರ್ಕಾರ ಇವತ್ತಿದೆ. ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಘೋಷಣೆ ಮಾಡಿದ್ದಾರೆ, ಗ್ಯಾರಂಟಿಯನ್ನ ಅದು ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿ ಒಂದು ಗಂಟೆ ಒಳಗೆ ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಮಾಡಿದಂಥ ಸರ್ಕಾರ ಐತೆ, ಅದು ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೇಳಿದ್ರು ಇದು ಸುಳ್ಳು ಪ್ರಚಾರಕ್ಕೆ ಇವ್ರು ಹಣ ಸಿಕ್ಕುದಿಲ್ಲ ಅಂತ. ನಮ್ದೀಗ ಐದು ಗ್ಯಾರಂಟಿ ಅನುಷ್ಠಾನ ಆಗಿದೆ. ಇದು ಮಾಡ್ಲಿಕ್ಕೆ ಕಾರಣ ಏನು? ಕಾಂಗ್ರೆಸ್ ಪಕ್ಷ ಯಾವಾಗಲೂ ಪ್ರಚಾರಕ್ಕೋಸ್ಕರ ಕಾರ್ಯಕ್ರಮವನ್ನ ಹಾಕೊಳ್ಳುವುದಿಲ್ಲ. ಅದರಲ್ಲಿ ಏನೋ ಒಂದು ನೋವಿದೆ, ಆ ನೋವಿನ ಪರಿಹಾರ ಮಾಡಬೇಕಾದ್ರೆ ಏನಾದ್ರು ಮಾಡಬೇಕು ಅನ್ನುವ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ತಾವು ಕೇಂದ್ರದಲ್ಲಿ ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದರು. ತಾವು ಹೇಳಿದ ಮಾತನ್ನು ವಚನ ಭ್ರಷ್ಟರಾಗಿದ್ರು. ಹದಿನೈದು ಲಕ್ಷ ಪ್ರತಿ ಕುಟುಂಬಕ್ಕೆ ಹತ್ತು ಹದಿನೈದು ಲಕ್ಷ ಹದಿನೈದು ಲಕ್ಷ ಹಣ ಕೊಡ್ತೇನೆ ಅಂದ್ರು. ಹದಿನೈದು ಪೈಸೆ ಕೊಡ್ಲಿಲ್ಲ ನಿಮ್ಗೆ ಕೇಂದ್ರ ಸರ್ಕಾರ. ಜನರಲ್ಲಿ ಅಕೌಂಟ್ ಮಾಡಿ ಅಂತ ಹೇಳಿದ್ರು. ನಮ್ಮ ಕಮ್ಮದ ಕೋಣೆಯಲ್ಲಿ ಅಲ್ಲೆಲ್ಲ ಕ್ಯೂ ನಿಂತು ಬಿದ್ದು ಜ್ಯೂಸಂಟಾಗಿ ಸರ್ಬತ್ ಕುಡಿಸಿ ಅವ್ರನ್ನ ಉಳಿಸುವಂತ ಕೆಲಸ ಆಯ್ತು. ಐದು ಪೈಸೆ ಹಾಕಿ ಯಾವ ಕೆಲಸ ಅವ್ರು ಹೇಳ್ತಾರೆ, ಯಾವ ನೋಟ್ ಬ್ಯಾನ್ ಮಾಡಿದ್ರು, ಯಾವ ನೋಟ್ ಬ್ಯಾನ್ ಇಂದ ಸಂಪೂರ್ಣವಾಗಿ ಉದ್ಯಮಿಗಳು ನೆಲಕಚ್ಚಿ ಹೋದ್ರು. ಇವತ್ತು ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸ ಮಾಡಿಲ್ಲ. ವರ್ಷಕ್ಕೆ ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿದ್ರು. ಇವತ್ತು ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂದ್ರು. ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗದೆ ಜನ ವಲಸೆ ಹೋಗುವಂತ ಪರಿಸ್ಥಿತಿ ಆಯ್ತು. ಇವತ್ತು ಜಿ ಎಸ್ ಟಿ ಎಲ್ಲ ಬಡ್ಕೊಂಡ್ರು ಕೇಂದ್ರ ಮುಖಂಡರುಗಳು, ಜಿ ಎಸ್ ಟಿ ಆ ರೀತಿ ಮಾಡಬೇಡಿ, ತೊಂದರೆ ಆಗುತ್ತೆ, ಜನ ಸತ್ತು ಹೋಗ್ತಾರೆ, ಕಷ್ಟ ಆಗುತ್ತೆ. ತಾವು ಜಿ ಎಸ್ ಟಿ ತಂದು ಇವತ್ತು ಉದ್ಯಮ ಮುಚ್ಚುವಂತ ಪರಿಸ್ಥಿತಿ ಆಗಿದೆ. ಸಣ್ಣ ಕೈಗಾರಿಕೆ ಮುಚ್ಚಿ ಹೋಗಿದೆ. ಇವತ್ತು ಬಹಳ ವಿಶೇಷವಾಗಿ ತಮಗೆ ಮನೆ ವಿಜಯೇಂದ್ರ ಒಂದು ಪ್ರತಿಭಟನೆ ಕೆಲಸ ಮಾಡಿದ್ರು. ನಮ್ಮ ಉಡುಪಿ ಬಂದಾರ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇದ್ರು, ಒಂದಿಷ್ಟು ಭಾಷಣ ಮಾಡಿದ್ರು. ನಾನು ವಿಜಯೇಂದ್ರ ಅವರಿಗೆ ವೈ ವಿಜಯೇಂದ್ರ ಕೇಳ್ತಾ ಇದ್ದೇನೆ, ನೀವು ಒಂದು ಮಾತಾಡ್ಬೇಕಿದ್ರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಒಬ್ಬ ಮುಖಂಡರ, ಒಬ್ಬ ಒಬ್ಬ ಪಕ್ಷದ ಅಧ್ಯಕ್ಷರಾದವ ಏನಾದ್ರೂ ಮಾತಾಡ್ಬೇಕಂದ್ರೆ ದಾಖಲಾತಿಯನ್ನು ಇಟ್ಕೊಂಡು ಮಾತಾಡ್ಬೇಕು. ಒಬ್ಬ ಸಾಧಾರಣ ಮನುಷ್ಯ ಮಾತಾಡೋ ರೀತಿ ಮಾತಾಡಬಾರ್ದು. ನಾನು ಅವ್ರಿಗೆ ಕೇಳ್ತೇನೆ, ಮನಮೋಹನ್ ಸಿಂಗ್ ಇದ್ದಾಗ ಆರ್ಥಿಕ ಪರಿಸ್ಥಿತಿ ಆಗಿದೆ, ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲೆ ಆರ್ಥಿಕ ಪರಿಸ್ಥಿತಿಯನ್ನು ತುಲನೆ ಮಾಡಿ ತುಲನೆ ಮಾಡಿ ನೀವು ಹೇಳಿ. ಬಹುಶಃ ನಾನು ಕೇಳಿದಾಗ ಇವತ್ತು ರೈತರು ಕಂಗಾಲಾಗಿದ್ದಾರೆ, ರೈತರಂತೂ ಕಂಗಾಲಾಗಿ ಹೋಗಿದ್ದಾರೆ. ನಮ್ಮ ಬಂದಂತಹ ಜನತೆಯೆಲ್ಲ ನನ್ನ ವಿನಂತಿ ಇಷ್ಟು, ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ ಅಡುಗೆ ಅನಿಲ ನಮ್ದು ನಾನೂರ ಹತ್ತು ರೂಪಾಯಿ, ಒಂದು ಗ್ಯಾಸ್ ಬೆಲೆ ನಾನೂರ ಹತ್ತು ರೂಪಾಯಿ. ಇವತ್ತು ಅವ್ರ ಬೆಲೆ ಎಂಟುನೂರ ಐವತ್ತೈದು ಎಂಟುನೂರ ಐವತ್ತೈದು ರೂಪಾಯಿ ಐವತ್ತು ಪೈಸಾ. ಮೊನ್ನೆ ಮತ್ತೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ನಮ್ಮ ಕಾಲದಲ್ಲಿ ಎಪ್ಪತ್ತೊಂದು ರೂಪಾಯಿ, ಇವತ್ತು ನೂರ ಎರಡು ರೂಪಾಯಿ. ಎಷ್ಟು ಹೇಳಿ? ನೂರ ಎರಡು.
ಡೀಸೆಲ್ ನಮ್ದು ಐವತ್ತೈದು ರೂಪಾಯಿ, ಇವತ್ತು ಅವ್ರದ್ದು ತೊಂಬತ್ತು ರೂಪಾಯಿ. ಅಮ್ಮ, ಯಾರು ಜಾಸ್ತಿ? ನಮ್ಮ ಕಾಲದಲ್ಲಿ ಜಾಸ್ತಿಯಾ ಅಥವಾ ಇವತ್ತು ಮೋದಿ ಸರ್ಕಾರದಲ್ಲಿ ಜಾಸ್ತಿಯಾ? ನೀವು ತಕ್ಕಡಿ ಇಟ್ಟು ತೂಕ ಮಾಡ್ಬೇಕು. ಬಹಳ ವಿಷಯ. ಗೋಧಿ ನಮ್ಮ ಕಾಲದಲ್ಲಿ ಹದಿನೆಂಟು ರೂಪಾಯಿ, ಇವತ್ತು ಐವತ್ತೆಂಟು ರೂಪಾಯಿ. ಅಡುಗೆ ಎಣ್ಣೆ ನಮ್ಮ ಕಾಲ ಎಪ್ಪತ್ತು, ಇವತ್ತು ನೂರ ಎಪ್ಪತ್ತು. ಅಕ್ಕಿ ನಮ್ಮ ಕಾಲದಲ್ಲಿ ಮೂವತ್ತು, ಇವತ್ತು ಅರವತ್ತಾರು ರೂಪಾಯಿ. ಸಕ್ಕರೆ ನಮ್ಮ ಕಾಲದಲ್ಲಿ ಮೂವತ್ತು, ಅವರದ್ದು ಅರವತ್ತು ರೂಪಾಯಿ. ಆ ಟೂತ್ಪೇಸ್ಟ್ ಅನ್ನ ಹೇಳಲಿಕ್ಕೆ ಹೋಗುದು. ಇವತ್ತು ವಿಶೇಷವಾಗಿ ತುಪ್ಪ ಇನ್ನೂರ ಅರವತ್ತು ರೂಪಾಯಿ, ನಮ್ಮ ಕಾಲ ಒಂಬೈನೂರು ರೂಪಾಯಿ, ಒಂಬೈನೂರು. ಚಿನ್ನ ಇಪ್ಪತ್ತ ಎಂಟು ಸಾವಿರ ನಮ್ಮ ಕಾಲದಲ್ಲಿ, ಇವತ್ತು ತೊಂಬತ್ತೆರಡು ಅಂತಾರೆ, ಇನ್ನೂ ಜಾಸ್ತಿ ಆಗಿದೆ. ತೊಂಬತ್ತೆರಡು ಸಾವಿರ ಅಮ್ಮ. ನೀವು ಮಗಳು ಮದುವೆ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಬದಿ ಆಸ್ತಿ ಮಾರಿ ಮಕ್ಕಳ ಮದುವೆ ಮಾಡುವಂತ ಪರಿಸ್ಥಿತಿ ಈ ಬಿಜೆಪಿ ಸರ್ಕಾರ ತಂದಿದೆ. ನೀವು ಆಲೋಚನೆ ಮಾಡ್ಬೇಕು. ಚಿನ್ನದ ಬೆಲೆ, ಬೆಳ್ಳಿ ನಲವತ್ಮೂರು ರೂಪಾಯಿ, ಇವತ್ತು ಎಂಬತ್ನಾಲ್ಕು ರೂಪಾಯಿ. ಕಬ್ಬಿಣ ಮೂವತ್ತೊಂಬತ್ತು ರೂಪಾಯಿ, ಇವತ್ತು ಎಪ್ಪತ್ಮೂರು ರೂಪಾಯಿ. ಮನೆ ಕಟ್ಟಬೇಕಾದ್ರೆ ಡಬಲ್, ಇಪ್ಪತ್ತೈದು ಲಕ್ಷ ಆದ್ರೆ ಐವತ್ತು ಲಕ್ಷ. ಸಿಮೆಂಟ್ ಇನ್ನೂರ ಅರವತ್ತು ರೂಪಾಯಿ ಇತ್ತು, ನಾನೂರ ಹತ್ತು ರೂಪಾಯಿ, ನಾನೂರ ಹತ್ತು. ಔಷಧಿ ಎಲ್ಲ ಬಿಡಿ, ಅದು ಹೇಳಲಿಕ್ಕಾಗಲ್ಲ ಬಿಡಿ. ನಿಮಗೆ ಬೇರೆ ಇದು ಇಷ್ಟೇ. ರಸಗೊಬ್ಬರ ಒಂದು ಹೇಳ್ತೇನೆ. ನಮ್ಮ ಕಾಲದಲ್ಲಿ ಲೆವೆನ್ ಪಾಯಿಂಟ್ ಟೂ ಫೈವ್ ಇದೆ, ಈಗ ಸಾವಿರದ ಒಂಬೈನೂರು ರೂಪಾಯಿ. ಗೊಬ್ಬರ ಹಾಕ್ತಿರಲ್ಲ ತೋಟಕ್ಕೆ, ಅಕ್ಕಿ ತೋಟದವರು, ಭತ್ತಕ್ಕೆ, ತೆಂಗಿನ ತೋಟ ಒಂದು ಸಾವಿರದ ಒಂಬೈನೂರು. ಮುಟ್ಟಿ ನೋಡ್ಬೇಕು. ಈ ಕೇಂದ್ರ ಸರ್ಕಾರ ಓಟ್ ಹಾಕಿದವರು ನೀವು ಮತ್ತೆ ಆಲೋಚನೆ ಮಾಡ್ಬೇಕು. ಇನ್ನೂರ ನಲ್ವತ್ತು ಮುನ್ನೂರ ನಲ್ವತ್ತಿದ್ದರು ಇನ್ನೂರ ನಲ್ವತ್ತಕ್ಕೆ ಹೋಗಿದ್ದಾರೆ. ಮುಂದೆ ನೀವು ಅವ್ರಿಗೆ ಓಟ್ ಹಾಕಬಾರ್ದು, ಅವರು ನೂರಕ್ಕೆ ಇಳಿಬೇಕು. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು. ತಾವು ಓಟ್ ಹಾಕುವಂತ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕು. ಯಾವುದೇ ಅಪಪ್ರಚಾರಕ್ಕೆ ತಾವು ಬೆಲೆ ಕೊಡಬಾರ್ದು. ಕಾಂಗ್ರೆಸ್ ಕಡೆ ತಾವು ಮುಖ ಮಾಡಿ ಓಟ್ ಹಾಕುವಂತ ಕೆಲಸ ಮಾಡ್ಬೇಕಂತ ಕೇಳ್ಕೊಂಡು.